ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಗಸಗಸೆ ಪಾಯಸ. ಗಸಗಸೆ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮುನ್ನೂರು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ, ನೂರು ಗ್ರಾಮ್ ಮೀಡಿಯಮ್ ರವೆ, ಒಂದು ಕಪ್ಪು ಹಾಲು, ತುಪ್ಪ, ಎರಡು ಸ್ಪೂನ್ ಗಸಗಸೆ, ಅರ್ಧ ಹೋಳು ಒಣಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ನಾಲ್ಕು ಏಲಕ್ಕಿ ಕಾಯಿ, ದ್ರಾಕ್ಷಿ, ಗೋಡಂಬಿ, ನೂರು ಗ್ರಾಮ್ ಶಾವಿಗೆ. ಒಂದು ಪಾತ್ರೆ ಇಟ್ಟಿದ್ದೀನಿ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ. ಕಾಲು ಲೀಟ್ರ್ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ತಾಯಿದ್ದೀನಿ, ಮುನ್ನೂರು ಗ್ರಾಮ್ ಬೆಲ್ಲ. ಇದೊಂದು ಐದು ನಿಮಿಷ ಕರಗಕ್ಕೆ ಇಡ್ತೀನಿ. ಈಗ ಗಸಗಸೆ ಹುರ್ಕೊತೀನಿ, ಎರಡು ಸ್ಪೂನ್ ಗಸಗಸೆ ಡ್ರೈ ಆಗಿ. ಗಸಗಸೆ ಹುರಿದಾಗಿದೆ, ಇವಾಗ ಆರಕ್ಕೆ ಹಾಕ್ತೀನಿ. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಹುರ್ಕೊತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಬ್ರೌನ್ ಆದಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಹುರಿದಾಗಿದೆ, ಅದ್ರ ಜೊತೆಗೆ ರವೆ ಹಾಕ್ಬಿಟ್ಟು ಹುರ್ಕೊತೀನಿ. ಒಂದು ಐದು ನಿಮಿಷ ರವೆ ಹುರ್ಕೊಬೇಕು ತುಪ್ಪದಲ್ಲಿ. ರವೆ ಒಂದು ಐದು ನಿಮಿಷ ಹುರಿದಾಗೈತೆ, ಇವಾಗ ತಣ್ಣಗಾಗಕ್ಕೆ ಇಡ್ತೀನಿ. ಈಗ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಅದೇ ಪಾತ್ರೆಗೆ ಶಾವಿಗೆ ಹುರ್ಕೊಳಕ್ಕೆ. ನೂರು ಗ್ರಾಮ್ ಶಾವಿಗೆ. ಇದನ್ನೊಂದು ಐದು ನಿಮಿಷ ಹುರ್ಕೊಬೇಕು. ತುಪ್ಪ ಶಾವಿಗೆ ಹುರಿದಾಗಿದೆ, ಇವಾಗ ಇದನ್ನು ತಣ್ಣಗಾಕಿಡ್ತೀನಿ. ಈಗ ರುಬ್ಕೊಳ್ಳೋಕ್ಕೆ ಜಾರಿಗೆ ಒಣಕೊಬ್ಬರಿ ಹಾಕ್ತಾಯಿದ್ದೀನಿ ಅರ್ಧ ಹೋಳು. ನಾಲ್ಕು ಏಲಕ್ಕಿ ಬಿಡಿಸಾಕೊಂಡಿದ್ದೀನಿ.
ಎರಡು ಸ್ಪೂನ್ ಗಸಗಸೆ ಹುರಿದು ತಣ್ಣಗಾಕಿಟ್ಟಿದ್ದೆ, ಅದು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೊಬೇಕು. ಈ ಕಾಯಿ ರುಬ್ಕೊಂಡಿದ್ದೀನಿ, ಇವಾಗ ಪಾತ್ರೆಗೆ ಹಾಕ್ತೀನಿ. ಇವಾಗ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಈಗ ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕಾಯಿಸ್ಕೊಬೇಕು. ಕಾಯಿ ರುಬ್ಬಾಕಿದ್ದೀನಿ. ಇವಾಗ ಅದಲ್ಲದೆ ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಈಗ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಗೋಡಂಬಿ, ದ್ರಾಕ್ಷಿ, ರವೆ ಹುರ್ಕೊಂಡಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ರವೆ ಹಾಕಿ ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಬೆಲ್ಲ ಕರಗಿಸಿದ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಬೆಲ್ಲ ಕರಗಿಸ್ಕೊಂಡಿದ್ದೆ. ಇದು ಕಾಯಿದು ಎಲ್ಲ ಕ ಹಾಕಿ ಮೂರು ಗ್ಲಾಸ್ ನೀರು, ಒಟ್ಟು ಟೋಟಲ್ ನಾಲ್ಕು ಗ್ಲಾಸ್ ನೀರು ಬೇಕು. ಇವಾಗ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಈಗ ಬೆಲ್ಲ ಕರಗಿಸಿದ ನೀರು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಕಪ್ ಹಾಲು ಹಾಕ್ತಾಯಿದ್ದೀನಿ, ಕಾಯಿಸಿರೋ ಹಾಲು, ಕಾಯಿಸಿ ಆರಿಸಿರೋ ಹಾಲು. ಮತ್ತು ಶಾವಿಗೆ ಪುಣ್ಯ ತುಪ್ಪದಲ್ಲಿ ಹುರ್ಕೊಂಡಿದ್ದೆ ನೂರು ಗ್ರಾಮು, ಅದು ಹಾಕ್ತಾಯಿದ್ದೀನಿ. ಇದೊಂದು ಐದು ನಿಮಿಷ ತಿರುಗಿಸ್ಬಿಟ್ಟು ಸಿಮ್ಮಲ್ಲಿಟ್ಟರೆ ರೆಡಿ ಐತೆ. ಐದು ನಿಮಿಷ ಸಿಮ್ಮಲ್ಲಿ ಇಕ್ಕಿದ್ದೆ. ಇವಾಗ ಪಾಯಸ ರೆಡಿಯಾಗಿದೆ. ಬೌಲ್ಗೆ ಹಾಕ್ತಾಯಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.